ಯವ್ವ ಯವ್ವ, ಇವತ್ತು ಮುಂಜಾನೆ ಚರ್ಗಿ ತೊಗೊಂಡು ಹೋಗ್ಬೇಕನ್ನಿ, ಏನು ಕೆಲಸದೊಳಗೆ ತಡಾನ ಆತು, ಮಧ್ಯಾಹ್ನ ಆಗೈತಿ. ನೋಡು, ಈಗ ಗಿರ್ಜಿ ಬರ್ತಾ ಇಲ್ಲ ಕೇಳ್ತೇನೆ ಚರ್ಗಿ ತೊಗೊಂಡು. ಹಾಂ ಗಿರ್ಜಿ, ಏನು ಮಾಡತ್ತೀಯ?
ಏನಿಲ್ಲ ಯವ್ವ, ಮಕ್ಕೊಂಡೆ ನೋಡು. ಯಾಕ ಇವತ್ತು ಮದಿಂದ ಫೋನ್ ಹಚ್ಚಿ?
ಏನಿಲ್ಲ, ಚರ್ಗಿ ತೊಗೊಂಡು ಬರ್ತೀಲ್ಲ ಅಂತ ಕೇಳಕ್ಕೆ ಹಚ್ಚಿದ್ನಿ.
ಯಾಕೆ shantakka, ಈಗ ಬಿಸಿಲು ಭಾಳ ಆಗೈತಿ, ಸಂಜೆಗೆ ಹೋಗೋಣ.
ಇಲ್ಲವ್ವ, ಇವತ್ತು ಮುಂಜಾನೆ ಹೋಗ್ಲಿಲ್ಲ ನಾನು, ಈಗ ಹೋಗುನು ಬಾ, ಬರ್ತೇನೆ.
ಹ್ಞೂ, ಬರ್ತೇನೆ ತಡಿ ಹಂಗಾರ, ಮನೆ ಮುಂದೆ ಬಾ.
ಗಿರ್ಜಿ ಬರ್ತೇನೆ ಅಂದಾಳ, ಹಂಗಾರೆ ಗಿರ್ಜಿ ಮನೆ ಮುಂದಿಂದ ಹಾದು ಹೋದ್ರ ಆತ. ಗಿರ್ಜಿ, ಏ ಗಿರ್ಜಿ, ಬಾರ ಹೊರಗೆ.
ಬನ್ನಿ ತಡಿ ಯವ್ವ shantakka, ಬಂದ ಬಿಟ್ಟೇನೆ, ಚರಿಗೆ ತುಂಬ್ಕೊಳಕತ್ತೇನೆ ತಡ್ಕೋ.
ಹ್ಞೂ, ದೌಡ ತುಂಬ್ಕೊಂಡು ಬಾರವಾ, ಲೇಟ್ ಆಗೈತಿ.
ಏನು shantakka, ಇವತ್ತೇನು ದೌಡ ಹೊಂಟಿಲೆ? ಸಂಜೆಗೆ ಹೋಗಿದ್ದಿಲ್ಲ ಎಂತ ಅದು ನೆಳಾಗು ಎಟ್ ಕೆಟ್ಟ ಬಿಸಿಲಾಗ ಹೆಂಗೆ ಹೋಗುದು?
ಅಯ್ಯ, ಅದೇನು ಹೊತ್ತು ನೋಡ್ಕೊಂಡು ಬರ್ತೈತೇನು, ಜೋರು ಬಂದೈತೆ ನಡಿಯವ್ವ ನನಗೆ. ಅಯ್ಯವ್ವ, ಇಂಥ ಕೆಟ್ಟ ಬಿಸ್ಲಾ ಚರ್ಗಿ ತೊಗೊಂಡಿರ ಇಬ್ರು? ಹ್ಞೂ ಅಯ್ಯವ್ವ, ಹೊಂಟಿವಿ, ಏನು ಮಾಡೋದು, ಅದೇನು ಹೊತ್ತು ನೋಡಿ ಬರ್ತೈತೆ, ಬಂದೈತಿ, ಅದಕ್ಕೆ ಹೊಂಟಿವಿ, ಬರ್ತೇನು ನೀನು ನಮ್ಮ ಜೋಡಿ? ಹ್ಞೂ, ಬರ್ತೇನಪ್ಪ ಹಂಗಾರೆ shantakka, ಚರ್ಗಿ ತುಂಬ್ಕೊಂಡು. ಎಟ್ ಲಗುನ ಬಂದಿಲೆ? ಅಯ್ಯವ್ವ, ನನಗೂ ಯಾಕೋ ಮಧ್ಯಾಹ್ನದಾಗಿಂದ ಹೊಟ್ಟೆ ಕಡೆ ಆಕತ್ತೈತೆ, ಹೋಗ್ಬೇಕು ಅನ್ಕೊಂಡಿದ್ನಿ, ಮತ್ತೆ ಇಬ್ರು ಹೊಂಟಿದ್ರಿ ನೋಡಿದ್ನಿ, ಎದಕ್ಕೆ ಕೇಳ್ಬೇಕಂತ ಬನ್ನಿ, ಮತ್ತೆ ನೀನು ನಾನು ಕರೆದಿ ಚಲೋನ ಆತೇಳಿ ನಾನು ತಗೊಂಡು ತುಂಬ ಇಟ್ಟಿದ್ನಿ ನಾ ಚರ್ಗಿ.
ನೋಡಿಕಿನ ಚರ್ಗಿ ತುಂಬಿಟ್ಟ ಅಂತ ಕೇಳಕ್ ಬಂದಾಳ ಮನೆ.
ಏನ ತಳಿಗೆ ಹೋಗು ನಡಿ ಪಾಟ್ನ, ಏನು ಮಾತಾಡ್ಕೋತಿಲ್ಲ, ಮಾತಾಡ್ಕೊಂಡು ನಿಂತ್ಬಿಡ್ತೇನೆ, ಮೊದಲ ತಡ ಆಗೈತಿ, ಬಿಸಿಲಾಗೈತಿ. ಅಯ್ಯವ್ವ, ಚರ್ಗಿ ತೊಗೊಂಡು ಹೊಂಟಿರ ನೋಟ್ರು, ನನಗೂ ಬಂದೈತೆ ತಡೀರ್ವ, ನಾನು ಬರ್ತೀನಿ. ಹ್ಞೂ, ನಡೀರ್ವ ಹೋಗುನು, ತಡ ಆಗೈತಿ. ಅಲ್ಲ ಪರವಕ್ಕ, ನಿಮ್ದೇನು ಟಾಯ್ಲೆಟ್ ಐತ್ಲ, ಮತ್ತೆ ನೀ ಯಾಕೆ ಹೊರಗೆ ಬರಾಕತ್ತಿ? ಐತಿ ಬಿಡಿ ಅವ್ವ, ಹೆಸರಿಗೆ ಅಟ್ಟ.
ಅಯ್ಯ, ಹಂಗ್ಯಾಕಂತೀಯ ಪರವಕ್ಕ?
ಏನು ಮಾಡೋದು ಬಿಡುವ, ಮತ್ತೆ ಅದ್ರೊಳಗೆ ಏನು ಹೊಲಸು ಒಳಗೆ ಹೋಗಲ್ದಾಗೈತಿ, ಮತ್ತೆ ಎಟ್ಟರ ನೀರು ಕೊಚ್ಚುದು, ನೀರನ್ನು ಕಡಿಮೆ ಬಿಡಾಕತ್ತಾನೀಗ, ಹಿಂಗಾಗಿ ಹೊರಗೆ ಹೋದ್ರೆ ಆತತೆ, ಹೊರಗೆ ಹೊಂಟೇನ. ಈಗ ಹೋಗಾಕತ್ತು ನಾ ಒಂದು ತಿಂಗಳು ಆತಾಳ. ಹ್ಞೂ, ನಡೀರ್ವ ಹಂಗಾರ, ತಡಾಕತ್ ನಡೀರ್ ಪಟ ಪಟ. ಶಾಂತವಕ್ಕ, ಇನ್ನೇ ಎರಡು ದೂರ ಹೋಗಿ ಕೇಳವ, ಇಲ್ಲೇ ಕೂತ್ಬಿಡ್ನು ಬಿಡು. ಈಗಾರ ಯಾರು ಬರ್ತಾರೆ, ಮದ್ದಿನ ಬಿಸಿಲಾಗೈತಿ.
ಅಯ್ಯ ಪರವಾಗಿನ ಮುಂದೆ ಹೋಗು ನಡಿಯವ, ಹೊಲ್ದಾಗಿನ ಆಳ ಮತ್ತೆ ಕಸದ ಆಳ ಬರ್ತಿರ್ತಾವ ಈಗ.
ಬ್ಯಾಡ್ಗಪ್ಪ ಗಿರ್ಜಿ, ನನ್ನ ಕಾಲು ನುಸಾಕತ್ತಾವ, ಇಲ್ಲೇ ಹೊಲ್ದಾಗ ಇಲ್ಲೇ ಇಳಿದ್ ಬಿಡ್ ಕೆಳಗೆ, ಹೊಲ್ದಾಗ ಹೋಗುನು ಆತ, ಖಾಲಿ ಐತಿ ಹೊಲಾನು ಹೆಂಗಿದ್ರು.
ಹ್ಞೂ, ಆತ ಬಂಗಾರ, ಇಳಿ ಹಂಗಾರ ನೋಡ್ಕೊಂಡು ಸಾವಕಾಶ.
ಯವ್ವ shantakka, ಇದು ಯಾರ ಹೊಲಾನ? ಇದು ಮೂಲಿ ಮನಿ ಮಾದೇವನ ಹೊಲ ಅಳವ, ಎಲ್ಲ ಪಾಡು ಬಿದ್ದೈತಿದ್ದು, ಕಸಗಾಡ ಮಾಡ್ಯಾನ ಹೊಲ್ದಾಗ, ಒಟ್ಟು ಆಳ ಹಚ್ಚಂಗಿಲ್ಲ ಬಿಡಂಗಿಲ್ಲ. ಮತ್ತೆ ನೋಡ್ವಾ, ಯಾರು ಬಂದ್ಗಿದ್ದಾರು, ಎಲ್ಲ ಆರ್ಪಾರ ಐತಿದು.
ಬಂದ್ರೆ ಏನ್ ಮಾಡ್ತಾರ ನೋಡ್ತೀರಿ, ಸುಮ್ಮನೆ ಹೋಗ, ಮತ್ತೆ ಏನ್ ಮಾಡೋದು? ಕುಂದ್ರಿ ಸಾಕು, ಮಾತಾಡಿದ ಹೆಚ್ಚಾತು.
ಹ್ಞೂ, ಈಗ ಸಮಾಧಾನ ಆತ್ ನೋಡ್ವಾ. ಅಲ್ಲ shantakka, ಮತ್ತೆ ಫೋನ್ಯಾಗ ಟಿವಿನ್ಯಾಗ ಅದೇನು ಸುದ್ದಿ ಬರಾಕತೈತಿ ಕೇಳಿ ಇಲ್ಲ, ನೋಡಿ ಇಲ್ಲ? ಯಾವ ಸುದ್ದಿ ಪರವಕ್ಕ, ಯಾವ ಸುದ್ದಿ ನೋಡಿಲ್ವಾ ನಾ ಏನು ಮತ್ತೆ? ಅಯ್ಯ shantakka, ಆಕೆ ಧರ್ಮಸ್ಥಳ ಸೌಜನ್ಯ ಬಗ್ಗೆ ಪಾಪ 2012ರಾಗಿನ ಕೇಸ ಇನ್ನೂ ಆದ್ರೆ ಬಿ ಅದಕ್ಕೆ ನ್ಯಾಯನ ಸಿಗತ್ ನೋಡು ಪಾಪ. ಹೌದೇನ? ಏನಾಗಿತ್ತು 2012ರಾಗ?
shantakka ಏನು ಗೊತ್ತಿಲ್ಲ ಹೆಂಗೆ ನಾಟಕ ಮಾಡ್ತಾವ?
ಏ, ಏನು ನಾಟಕ ಮಾಡ್ಲ ಗಿರ್ಜಿ, ಏನು ಗೊತ್ತಿರ್ಲಾರ್ದ ಏನು ಹೇಳಿ? ಗೊತ್ತಿಲ್ಲ, ಹೇಳಿ ನೋಡುನು ಏನು. ಏನಿಲ್ಲವ shantakka, ಅವಾಗ ಪಾಪ ಅದು ಏನೋ ಸಾಲಿ ಹೋಗಿ ಹುಡುಗಿನ ಓದ್ಕೆರಿಂದ ಬಲಾತ್ಕಾರ ಮಾಡಿದ್ರಲ್ಲ ಯವ್ವ, ಏನು ಹೇಳೋದು ಬಿಡ, ಏನು ಹೇಳಾಕು ಒಲ್ಲೆ ಅಂತ ಜೀವ. ಅಯ್ಯೋ, ಹೇಳಾಕು ಒಲ್ಲೆ ಅಂದ್ರೆ ಮತ್ತೆ ಹೆಂಗೆ ಗೊತ್ತಾಗಬೇಕು ಹೇಳು.
ಏನೋ ಅವ್ವ, ನಮಗರ ಏನು ಗೊತ್ತ, ಎಲ್ಲ ಟಿವಿ ಒಳಗ ಮೊಬೈಲ್ ಒಳಗ ಬಿಡು ಸುದ್ದಿನ ಹೇಳಾಕತ್ತೀವಿ ನಾವು. ಮತ್ತೆ ಅಲ್ಲೆಲ್ಲ ಧರ್ಮಸ್ಥಳದಾಗ ಹೇಳ್ತಾರಲ್ಲ, ಹೋಗ್ತಾರಲ್ಲ ಧರ್ಮಸ್ಥಳಕ್ಕೆ, ಗೊತ್ತಿಲ್ಲೇನೆ? ಅದೇ ಧರ್ಮಸ್ಥಳದಾಗ ಏನೋ ಸೌಜನ್ಯ ಹುಡುಗಿ ನೋಡುವ, ಪಾಪ ಏನ್ ಕೆಟ್ಟ ಮಾಡ್ಕೊಂಡಾರವ್ವ ಆಟನ್ ಮಕ್ಕಳು.
ಅದೇನೋ ಯೂಟ್ಯೂಬ್ದಾಗ ಅದ್ ನೋಡುವ, ಅದು ಭೂತ ಭೂತ ಅನ್ನೋ ಚಾನಲ್ದಾಗ ಮತ್ತು ಒಂದು ವಿಡಿಯೋ ಹಾಕಿದ್ದ ಪಾಪ ಅವ ತಮ್ಮ, ಮತ್ತು ಭಾಳ ವೈರಲ್ ಆಗಿತ್ತು ನೋಡುವ ಅದು ಒಂದೇ ದಿನದಾಗನು. ಮತ್ತು ವೈರಲ್ ಆಗಂಟ್ಲೆ ಅವಂಗ ಜೀವನ ತೆಗಿತೀವ ಅಂತೇಳಿ ಬೆದರಿಕೆ ಹಾಕತ್ತಾರತ್ತೇವ ಪಾಪ.
ಯವ್ವ ಪಾರವಕ್ಕ, ಭೂತ ಅಲ್ಲದು, ದೂತ. ದೂತ ಅನ್ನೋ ಯೂಟ್ಯೂಬ್ ಚಾನಲ್ದಾಗ ಸೌಜನ್ಯ ಬಗ್ಗೆ ರಿಯಲ್ ಆಗಿ ಏನೇನು ಆಗೈತಿ ಅಂತ ಹೇಳಿ ಅವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಕರಿಂದ ಒಂದು ವಿಡಿಯೋ ಮಾಡ್ಯಾನ ನೋಡು. ಆ ವಿಡಿಯೋಗೆ ಎಷ್ಟು ಒಂದೇ ದಿನದಾಗೂ 10 ಲಕ್ಷ ಮಂದಿನೂ ನೋಡ್ಯಾರತ್ತೇವ, ಅಷ್ಟು ವೈರಲ್ ಆಗೈತದ. ಹಿಂಗಾಗಿ ಆ ವೈರಲ್ ಆದ ವಿಡಿಯೋನ ಡಿಲೀಟ್ ಮಾಡ್ತಾನಕತ್ತಾರ ಅವ್ರು ಯಾರು ಮಾಡ್ಯಾರಲ್ಲ ಅದೆಲ್ಲ. ಅವಂಗ ಜೀವ ಬೆದರಿಕೆ ಹಾಕತ್ತಾರ ನೋಡುವ. ಹಾಟ್ಯಾನ್ ಮಕ್ಕಳು ಯಾರವರು ಪಾಪ ಹಿಂಗೆಲ್ಲ ಆಗೈತೆ, ನನಗೇನು ಗೊತ್ತಾಗಿಲ್ಲ ನೋಡಿ ಇವ ಪರವಕ್ಕ. ಇವ್ವ ಇದನ್ನೆಲ್ಲ ಕೇಳ್ತಾರೆ ನನಗರ ಹೊಟ್ಟೆನ್ ಕಾಳು ಕಿತ್ತು ಬಂದಂಗೆ ಆಗತೈತೆ ನೋಡುವ. ಸುಮ್ಮನೆ ಯಾಕೆ ನನಗೂ ಒಂದು ಹೆಣ್ಣೈತಿ, ಅವ್ರು ಹಡದ ಅವ್ವ ಅಪ್ಪ ಹೆಂಗಾಗಿರ್ಬೇಕು ಪರವಕ್ಕ.
ಹೌದು ನೋಡುವ, ನನಗೂ ಹಂಗ ಅನಿಸ್ತು. ನಮಗೆ ಕೇಳಿದಾರಿಗೆನ ಹಿಂಗಾಕತಿ, ಮತ್ತೆ ಇನ್ನು ಪಾಪ ಅವ್ರ ಅವ್ವ ಅಪ್ಪಗೆ ಹೆಂಗಾಗಿರ್ಬೇಕು, ಆ ಹುಡುಗಿ ಹೆಂಗಾಗಿರ್ಬೇಕು. ಹೌದವ್ವ, ಯಾವ ಭಾಡ್ಯಾಗ ಮಾಡ್ಯಾರ ಅವ್ರ ಸಾಮಾನನ್ನ ಕೊಯ್ಬೇಕು ನೋಡಿ ಕೊಯ್ತಾ ತಗೊಂಡು.
ಹೌದು ಹೌದು ಗಿರ್ಜವ್ವ, ನೀ ಹೇಳೋದೆಲ್ಲ ಖರೇನ ನೋಡು. ಹಂಗ ಮಾಡ್ಬೇಕಂತ ಅವ್ರಿಗೆ ಇನ್ನೊಬ್ಬರಿಗೆ ಮಾಡೋರಿಗೆ ಮಾಡು ಮುಂದೆ ಯೋಚನೆ ಮಾಡಿ ಮಾಡಿರ್ಬೇಕು ನೋಡೋರು. ಹಂಗ ಮಾಡ್ಬೇಕು ಒಮ್ಮೆ. ಹಂಗ ಒಮ್ಮೆ ಮಾಡಿದಂದ್ರೆ ನಮ್ಮ ಮುಂದೆ ಮಾಡೋರಿಗೆ ಅದು ಅನುಭವ ಅನ್ನೋದಾಕತಿ, ತಿಳಿತೈತೆ. ಹಿಂಗೆ ಮಾಡಿದ್ರೆ ಹಿಂಗೆ ಮಾಡ್ತಾರೆ ನೋಡಿ ಮಂದತಿ. ಹಂಗೆ ಯಾರು ಮಾಡಕತ್ತಾ ಇರಲಿಲ್ಲ.
ಇಂಥವ್ರ ವಿರುದ್ಧ ಯಾರೂ ಧ್ವನಿ ಎತ್ತಂಗಿಲ್ಲ ನೋಡುವ shantakka. ಮತ್ತು ಪಾಪ ಅವ್ನು ಭೂತ ಅನ್ನೋ ಚಾನಲ್ನವ ಧ್ವನಿ ಎತ್ತಾನು, ಅವ ಎಲ್ಲ ವಿಡಿಯೋ ಮಾಡ್ಯಾನ ಅದ್ರ ಬಗ್ಗೆ. ಅದೆಲ್ಲರಿಗೂ ಜನರು ನೋಡ್ಯಾರ ಅದನ್ನ, ಭಾಳ ಭಾಳ ವೈರಲ್ನು ಆಗೈತಿ. ಮತ್ತು ಈಗ ಅವಂಗ ಅದು ವಿಡಿಯೋ ಡಿಲೀಟ್ ಮಾಡು, ಇಲ್ಲಾಂದ್ರೆ ನಿನ್ನ ಜೀವ ತೆಗಿತೇವು, ನಿನ್ನ ಮನೆಗೆ ಬರ್ತೇವು, ನಿನ್ನ ಕಡಿತೇವು, ನಿನ್ನ ಬಡಿತೇವು ಅಂತ ಹೇಳಿ ಜೀವ ಬೆದರಿಕೆ ಹಾಕಕತ್ತಾರತ್ ನೋಡಿವ್ವ.
ಯವ್ವ ಪಾರವಕ್ಕ, ನಿನಗೆ ಎರಡು ಸಲ ಹೇಳೋದು, ಅದು ಭೂತ ಅಲ್ಲದು, ದೂತ ಅದು. ಹೌದು ಬಿಡ, ಮತ್ತು ನಾನು ನೋಡ್ತೇನೆ, ನೀನು ಹೋಗಿ ಮನೆಗೆ ಹೋಗಿರೋದು ನೋಡ್ತೇನೆ. ನಾವು ವಿಡಿಯೋದಾಗ ಏನೇನೈತೆ ನನಗೆ ಗೊತ್ತಾಗಿದ್ದು ಬಿಡು, ಹೇಳಿ ಚಲೋ ಮಾಡಿದಿ.
ಅಲ್ಲ shantakka, ಮಾಡಿದವಂಗ ಅಕ್ಕ, ತಂಗಿ, ಅವ್ವ ಇಂಥವ್ರು ಯಾರು ಇರ್ಕಿಲ್ಲ ನಿಮ್ಗೆ? ಮನಸ್ಸಲ್ಲಿ ಹೆಂಗೆ ಬಂದಿರ್ಬೇಕು shantakka?
ನನ್ನ ಕೈಯಾಗ ಸಿಗ್ಬೇಕು ಹೇಳ್ತೇನವ, ಹರದ ಕೇರಿಂದ ಊರು ಬಾಗ್ಲಿ ತೋರಣ ಕಟ್ಟಿ ಬಿಡ್ತೇನೆ ನೋಡು.
ಹೌದು ಹೌದೇವ shantakka, ನೀ ಅಂತ ಹಂಗ ಮಾಡ್ತಿ ಬಿಡು.
ಇದನ್ನೆಲ್ಲ ಕೇಳ್ಕರಿಂದ ಧರ್ಮಸ್ಥಳಕರ ಹೆಂಗೆ ಹೋಗುದೆ? ಧರ್ಮಸ್ಥಳ ಅಂದ್ರೆ ನಂಜಿಗೆ ಬರಾಕತ್ತೈತಿವ ನನಗರ. ಹಾಂ
ಹೌದವ್ವ, ಇಂಥ ನೂರಾಗ ಒಂದು ಮಾಡ್ತಾವ, ಮಾಡಿದ ಊರ ಹೆಸರು ಖರಾಬ. ಎಂಥ ಪುಣ್ಯಕ್ಷೇತ್ರ ಧರ್ಮಸ್ಥಳ ಅಂದ್ರ ಅದು ಧರ್ಮಸ್ಥಳ ಅಂತೇಳಿ ಹೆಸರು ಹೇಳಿದ್ರನ ಇದ ನೆನಪಾಕತ್ ನೋಡು. ಹಿಂಗೆ ಮಾಡ್ಯಾರ ಅದ್ಲ, ಹಂಗೆ ಮಾಡ್ಯಾರು, ಹಿಂಗಾಗೈತಿ ಅನ್ನೋದನ್ನ ನೆನಪಾಕತ್ ನೋಡುವ.
ಅಲ್ಲ ಮತ್ತು 2013 ಆಗಿದ್ದು ಆಗೈತೆ ಅಂತ ಹೇಳ್ತೀರಿ, ಮತ್ತು ಈಗ ಆಗಿಯೂ 10-13 ವರ್ಷನ ಆತು, ಮತ್ತು ಇನ್ನೂ ಹೆಂಗೆ ನ್ಯಾಯ ಸಿಕ್ಕಿಲ್ಲ ಆಕಿಗೆ? ಪೊಲೀಸರಿಗೆ ಏನು ಗೊತ್ತಾಗಿಲ್ಲ, ಏನು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಅವ್ರ ಅವ್ವ ಅಪ್ಪ, ಹುಡುಗಿ ಅವ್ವ ಅಪ್ಪ, ಹೆಂಗೆ ಏನಿದು? ಯಾವ shantakka, ಎಲ್ಲ ಕಂಪ್ಲೇಂಟ್ ಕೊಟ್ಟಾರು, ಎಲ್ಲ ಕೊಟ್ಟಾರು. ಯಾವ ಪೊಲೀಸ, ಯಾವ ಮಾಮನೋ, ಯಾವ ವಕೀಲೋ, ಎಲ್ಲ ಅವ್ರ ರೊಕ್ಕ ಕೊಟ್ರೆ ಎಲ್ಲ ಏನೋ ಸಾಧ್ಯ ನಾನು ಬಾಯ್ ಬಿಡ್ತತ್. ಹಂಗಾಗೈತಿ ಈಗಿನ ಕಾಲಮಾನ ಹಂಗ ಬಂದೈತಿ.
ಹೌದು ಬಿಡವ್ವ ಕಾಶ, ನೀ ಹೇಳೋದಂತೂ ಖರೇನ. ಈ ರೊಕ್ಕ ಅಂದ್ರೆ ಹೆಣನು ಬಾಯಿ ಬಿಡ್ತೈತೆ ಅಂತಂದ್ರೆ ಇವ್ರು ಪೊಲೀಸರೇನು, ಪೊಲೀಸರಂತೂ ಅದಕ್ಕೆ ನಿಂತಿರ್ತಾರೆ. ರೊಕ್ಕ ತಗೊಂಡ್ರಂದ್ರೆ ಮುಗ್ದ ಹೋತ್ ನೋಡು. ಆ ಅನ್ಯಾಯ ಆಗಿದ್ದ ಮನುಷ್ಯ ಈ ಭೂಮಿ ತಲೆ ಮ್ಯಾಗ ಹುಟ್ಟೇ ಇಲ್ಲ ಅಂತೇಳಿ ಇದನ್ನ ಮಾಡ್ಬಿಡ್ತಾರ ಅವ್ರು, ಸಾಬೀತ್ ಮಾಡ್ಬಿಡ್ತಾರೆ ಪೊಲೀಸರು. ಇಂಥವ್ರು ಇವ್ರು ಪೊಲೀಸರು. ಹೌದವ್ವ, ನಮ್ಮಂತ ಬಡವ್ರ ಮಂದಿ ಇಂಥ ಪರಿಸ್ಥಿತಿ ಬತ್ತಂದ್ರೆ ಅವ್ರು ಇದೇ ಪರಿಸ್ಥಿತಿ ನೋಡಿವ. ನಮ್ಮಂತ ಏನ್ ನ್ಯಾಯ ಸಿಗಂಗಿಲ್ಲ ಬಡವ್ರ ಮಂದಿ.
ಮೊದಲನೇ ಮಾತಂದ್ರೆ ಬಡವರಾಗಿ ಹುಟ್ಟುದನ್ನ ತಪ್ಪು ನೋಡಿ ಈ ಭೂಮಿ ತಲೆ ಮ್ಯಾಗ. ಯಾರು ಬಡವರಾಗಿ ಹುಟ್ಟುತ್ತಾರಲ್ಲ ಅವ್ರಿಗೆ ಏನಾರ ಅನ್ಯಾಯ ಆಯ್ತಂದ್ರೆ ಅವ್ರಿಗೆ ನ್ಯಾಯ ಸಿಗುದಂದ್ರೆ ಈ ಜಲಮದ ಸಾಧ್ಯನೇ ಇಲ್ಲ ನೋಡು.
ಅಲ್ಲ shantakka, ಇದೇನು ಒಂದೇ ಕೇಸೇನು? ಈ ದೇಶನಾಗ ಎಷ್ಟು ಕೇಸ್ ಆಗ್ಯಾವ ಇಂತಾವ, ಒಬ್ಬರಿಗೆರೆ ನ್ಯಾಯ ಸಿಕ್ಕೈತೇನು? ಒಬ್ಬರಿಗೆರೆ ಆಗಿನಾಗ ನ್ಯಾಯ ಸಿಕ್ಕಿದ ಐತೇನು ನಮ್ಮ ಭಾರತ ದೇಶನಾಗ? ನಮ್ಮ ಭಾರತ ದೇಶ ಮಹಾನ್ ಅಂತ ಹೇಳ್ತಾರ ಖರೆ, ಒಂದರೆ.
ಹೌದವ್ವ ಪರವಕ್ಕ, ಒಟ್ಟ ಇಲ್ಲ ನೋಡು. ಇದು ಕೇಸ್ ಆಗೆ ನೋಡಿ ಈಗ 13 ವರ್ಷ ಆತತ್ತ, ಇನ್ನ ಕೇಸಿನ ಜೋಡಿ ಗುದ್ದಾಡಕತ್ತಾರ ಅಂದ್ರೆ ವಿಚಿತ್ರವ, ಜೀವನ ವಿಚಿತ್ರ ಆಗ್ಬಿಟ್ಟೈತೆ ನನಗರ. ಇನ್ನು ಕೇಳಾಗಿಂದ ಒಟ್ಟು ಜೀವ ಅನ್ಸತ್ತ ಯವ್ವ. ಅದಕ್ಕೆ ನಂಗಂತೂ ಹೊಟ್ಟೆ ಕಡೆ ಆಕತ್ತೈತಿ ನೋಡಿ ಹರಿಯಾಗಿಂದ. ಹೌದವ್ವ, ನಾನು ಕೇಳಿದ್ದೆ ಅವಾಗ 2012ರಾಗ ಏನು 11ರಾಗತ್ತ ನೋಡುವ, ಅದು ನಿರ್ಭಯ ಅನ್ನೋ ಕೇಸ್ ಆಗಿತ್ತಲ್ಲ ಡೆಲ್ಲಿ ಒಳಗೆ, ಯಾ ನಮ್ನಿ ಮಾಡಿದ್ರವ ಕುಶನ ಯವ್ವ ದೇವ್ರ, ನಂದು ಎದೆ ನಡುಗತೈತೆ ನೋಡಿ ಯವ್ವ ಹೇಳಾಕತ್ರ. ಅಲ್ಲ, ಈ ಹಾಟೆನ ಮಕ್ಕಳ ಹೊಟ್ಟಿಗೇನ ಹೇಳ್ತಿತ್ತಾರೋ ಏನು ಅನ್ನ ತಿತ್ತಾರೋ? ಈ ನಮ್ನಿ ಹಿಂಗ ಹೆಣ್ಣು ಮಕ್ಕಳು ಈ ನಮ್ನಿ ಮಾಡಾಕತ್ತಾರ, ಈಗ ಹಿಂಗ ಇನ್ 10-20 ವರ್ಷ ಬಿಟ್ರೆ ಹೆಂಗ ನಮ್ಮ ಮಕ್ಳ ಗತಿ?
ಯವ್ವ, ಅವಾಗಿನಂದ್ರು ನೆನಪಿಸ್ಕೊಳಾಕ ಬಾರ್ದು ನೋಡು, ಹಂಗಾಗ್ಬಿಟ್ಟೈತಿ. ಈಗ ಹಿಂಗಾಗೈತಿ, ಇನ್ನು ಅವಾಗಿಂದ ಏನ್ ಕೇಳ್ತಿ? ಅವಾಗಿಂದ ಯೋಚನೆ ಮಾಡ್ರೆ ಈಗ ನಾವು ಸತ್ತ ಹೋಗ್ತೀವಿ.
ಹೌದು shantakka, ನಿರ್ಭಯ ಅಂತ ಕೇಸ್ ಒಳಗೆ ಅವ್ರಿಗೆ 7 ಮಂದಿ ಮಾಡಿದ್ರಲ್ಲ ಅವರು, 7 ಮಂದಿಗೆ ಅದು ನ್ಯಾಯ ಸಿಕ್ಕಿತ್ತಲ್ಲ, ಅದು ಅವ್ರ ಅವಾಗ ಗುದ್ದಾಡಿದ್ಲವ ಭಾಳ ಮತ್ತೆ ನ್ಯಾಯ ಕೊಡ್ಸಾಕ. ಪಾಪಕ್ಕೆ ಏನು ಕೋರ್ಟಿಗೆ ಅಲ್ದಾಡಿದ್ದ ಅಲ್ದಾಡಿದ್ದಕ್ಕೆ ಏನು ಸಿಗ್ತಾ ಇಲ್ಲ ಯಾಂಬಲ್ ಯವ್ವ ಕಡೆಗೆ ಮತ್ತೆ.
ಅಯ್ಯವ್ವ, ಸಿಕ್ಕಿತ್ತು, ಅದೇನಿಲ್ಲ ತಲ್ಲ ಸಿಕ್ಕಿತ್ತಾದ್ರೆ 8 ವರ್ಷ 10 ವರ್ಷ ಬಿಟ್ಟು ಸಿಕ್ಕಿತ್ತೇವ. 10 ವರ್ಷ ತಕ ಅವ್ರ ಅವ್ವ ಎಷ್ಟು ಗುದ್ದಾಡಿರ್ಬೇಕು, ಎಷ್ಟು ರೊಕ್ಕ ಹಾಕಿರ್ಬೇಕು ಕೋರ್ಟಿಗೆ, ವಕೀಲಿಗೆ. ಯೋಚನೆ ಮಾಡ್ಬೇಕಾ ಈ ಮಾತು ಮತ್ತು. ಇಂಥದ್ ನಮ್ಮ ದೇಶ, ಅಂತ ದಿಲ್ಲಿ ಒಳಗೆ ಅಂತ ನಮ್ಮ ದೇಶದ ಹೃದಯ ಅಂತಾರವ ಹೃದಯ, ಅಲ್ಲಿ ಹಿಂಗಾಗಿತ್ತು. ಮತ್ತು ಅದಕ್ಕನ ಇಷ್ಟು 10 ವರ್ಷ ತಕ ಹೇಳಿದ್ರು ಅವರು. ಮತ್ತು ಇನ್ನು ಇದ್ಯಾವುದು ಎಲ್ಲೋ ಕರ್ನಾಟಕದ ಒಂದು ಮೂಲ್ಯಾಗ ಆಗೈತಿ, ಮತ್ತು ಇನ್ನು ಇದೇ ಅವ್ರ ಲೆಕ್ಕಕ್ಕೆ ಏನು ಬರ್ತೈತಿ?
ಹ್ಞೂ
ಹೌದು ಬಿಡುವ shantakka, ನೀ ಹೇಳುದಿಲ್ಲ 100% ಖರೆ ಐತಿ ನೋಡುವ.
ಆದ್ರೂ ಆ ಭಾಡ್ಯ 7 ಮಂದಿ ಮಾಡಿದ್ರವ ಅವರು. 7 ಮಂದಿ ಒಳಗೆ ಅವ್ರ ಹೆಣ ಎತ್ಲಿ ಒಬ್ಬ ಇದನ್ನು ಅಲ್ಲೇ ಏನೋ ಸತ್ತತ್ತವ, ಅದ್ರೊಳಗ ಜೈಲ್ನಾಗ ಏನೋ ಸತ್ತತ್ತವ ಒಬ್ಬ. 6 ಮಂದಿ ಒಳಗೆ 5 ಮಂದಿಗೆ ಗಲ್ಲು ಶಿಕ್ಷೆ ಕೊಟ್ರು. ಕೊಟ್ರ ಖರೆ ಒಬ್ಬನ ಬಿಟ್ರು. ಅವ್ನು ಯಾಕೋ ಬಿಟ್ರಂದ್ರ ಅವ ಏನೋ 18 ವರ್ಷ ತುಂಬಿದಿಲ್ಲ ತೇವ. ಅವ್ನು 18 ವರ್ಷ ತುಂಬಿರ್ಲಿಕ್ಕೆ ಏನಾಯ್ತು ಮಾಡು ಮುಂದೆ ಗೊತ್ತಾಗ್ಲಿಲ್ಲೇನು ಇಂಥ ಪಾಪ?
ಹ್ಮ್.
ಅದಕ್ಕಾಗಿ ಹೇಳಿದ್ಲ ಅವರವ್ವ, ನಿರ್ಭಯರವ್ವ ಹೇಳಿದ್ಲಕಿ ಲಾಸ್ಟಿಗೆ, ನನ್ನ ಮಗಳಿಗಿನ ನನ್ನ ಆತ್ಮ ಮಗಳ ಆತ್ಮಕ್ಕೆ ಏನೋ ಶಾಂತಿ ಸಿಕ್ಕಿಲ್ಲ, ಒಬ್ಬನ ಬಿಟ್ಟಾರ ಇವರು, ಇಂಥದ್ದೇತ್ ನಮ್ಮ ಭಾರತ ದೇಶನಾಗ ಕಾನೂನು ಅಂತ ಹೇಳಿ ಕೇಳಾಕತ್ತಿದ್ಲವ ಭಾಳ ಮತ್ತೆ.
ಆಯ್ತವ, ನಡೀರಿ ನಡೀರಿ, ತಡ ಆಕತ್ತೀನಿ, ಏನು ಮನೆಗೆ ಹೋಗು ನಡೀರಿ. ಹೇಳ್ರಿ ಆತನ ಗಿರ್ಜಿ, ಆತ ನಿಂದ? ಹ್ಞೂ ಆತ, ಹೇಳ್ರಿ ಹೇಳ್ರಿ, ಎಲ್ಲಾರು ಹೇಳ್ರಿ.
ನಡೀರಿವ್ವ, ಮತ್ತೆ ಭಾಳ ತಡ ಆತು. ಮತ್ತೆ ನಮ್ಮ ಬಂದಿರ್ತಾನೆ ಮನ್ಯಾಗ, ಮತ್ತೆ ಎಲ್ಲಿ ಹೋದ್ಲಿಕ್ಕಿ ಎಲ್ಲಿ ಹೋದ್ಲಿಕ್ಕಿ ಅಂತ ಹೇಳಿ ಎದಿನ ಹೊಡ್ಕೋತೈತೆ ಅದಂತ್ರು.
ನಡಿವಾ, ನಾ ಅಂದ್ರೂ ಹೋಗೋಣ, ಮತ್ತೆ ಬರ್ತೇನೆ ಸಂಜೆ ಮುಂದೆ shantakka.
ಹ್ಞೂ ಆತ ಗಿರ್ಜಿ ಬಾ, ನಾನು ಹೋಗ್ಕುನೇವ shantakka. ಹ್ಞೂ ನಡಿ ನಡಿ, ನಾನು ಹೋಗ್ಕುನ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಬರೀ ಮನರಂಜನೆಗೆ ಮಾತ್ರ.